ಹಾಯ್ ಅಣ್ಣ, ಇವತ್ತಿನ ಟೊಮೆಟೊ ಬೆಲೆ ಏನು ರೇಟ್ ಹೋಗಿದೆ ತಿಳಿಸ್ಕೊಡಿ.
ಇವತ್ತೇನು ಥರ್ಡ್ ಕ್ವಾಲಿಟಿ ಟೊಮಾಟೊ ಐವತ್ತರಿಂದ ಅರವತ್ತು ರೂಪಾಯಿ ಇದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಅರವತ್ತು ರೂಪಾಯಿ ನೂರು ರೂಪಾಯಿ ಇದೆ. ಫೈನ್ ಕ್ವಾಲಿಟಿ ಮಾಲ್ ನೂರಿಂದ ನೂರೈವತ್ತು, ಇನ್ನೂರು, ಇನ್ನೂರ ಇಪ್ಪತ್ತು ರೂಪಾಯಿ ಟಾಪ್ ಆಗಿದೆ. ಅಂದರೆ ಟಾಪ್ ಅಂದರೆ ದಪ್ಪ ಶೈನಿಂಗ್ ಇರೋದು ಇನ್ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಸೀಡ್ ಬಂದ್ಬಿಟ್ಟು ಐವತ್ತು ರೂಪಾಯಿಂದ ಅರವತ್ತು ಎಪ್ಪತ್ತು ಥರ್ಡ್ ಕ್ವಾಲಿಟಿ ಇದೆ. ಎಪ್ಪತ್ತು ರೂಪಾಯಿ ನೂರೈವತ್ತು ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಇದೆ. ನೂರೈವತ್ತು ರೂಪಾಯಿಂದ ಇನ್ನೂರೈವತ್ತು ಅರವತ್ತು ಎಪ್ಪತ್ತು ರೂಪಾಯಿ ಫೈನ್ ಕ್ವಾಲಿಟಿ ಇದೆ. ಅಂದರೆ ದಪ್ಪ ಶೈನಿಂಗ್ ಇರೋದು ಇನ್ನೂರ ಎಪ್ಪತ್ತು ರೂಪಾಯಿ ಟಾಪ್ ಅಂಡ್ ಟಾಪ್ ಆಗಿದೆ. ಮತ್ತು ಇವತ್ತು ಏನು ಸರ್ಕಾರ ಮಟ್ಟದಲ್ಲಿ ಎ ಪಿ ಎಮ್ ಸಿಗೆ ಜಾಗನ ಕೊಡ್ತೀರಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕ್ಯಾನ್ವಾಸ್ ಬಂದಂಥ ಸಂದರ್ಭದಲ್ಲಿ ಹೇಳಿದರು. ಇವತ್ತುವರೆಗೂ ಆ ಕೆಲಸ ಆಗಿಲ್ಲ. ಏನು ಸರ್ಕಾರದ ವತಿಯಿಂದ ಜಾಗ ಸರ್ವೆ ಆಗಿ ಎಲ್ಲ ಆಗಿ ಸರ್ಕಾರ ಮಟ್ಟಕ್ಕೆ ಹೋಗಿದೆ. ದಯವಿಟ್ಟು ಈ ಸೀಸನ್ನಲ್ಲಿ ಯಥೇಚ್ಛವಾಗಿ ಟೊಮಾಟೊ ಬರುವಂಥ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇಲ್ಲಿ ಜಾಗ ತುಂಬ ಇಕ್ಕಟ್ಟಾಗಿರೋದ್ರಿಂದ ಏನು ಒಂದೆರಡು ತಿಂಗಳಲ್ಲಿ ಎ ಪಿ ಎಮ್ ಸಿಗೆ ಹಸ್ತಾಂತರ ಮಾಡಿಸಿದ್ದೆ. ಆದರೆ ಎ ಪಿ ಎಮ್ ಸಿ ಅವರು ಸೀಸನ್ ಅಷ್ಟೊತ್ತಿಗೆ ಅದನ್ನು ಜಾಗನ ಸದರ ಮಾಡಿದ್ರೆ ಲೆವೆಲ್ ಮಾಡಿ ನಮಗೇನಾದರೂ ಅಲಾಟ್ಮೆಂಟ್ ಮಾಡಿದ್ದೆ ಆದರೆ ಈ ಸೀಸನ್ಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಈ ಸೀಸನಲ್ಲಿ ತುಂಬ ತೊಂದರೆ ಆಗುತ್ತೆ. ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಮತ್ತು ಏನು ಲೋಕಲ್ ಎಮ್ ಎಲ್ ಎಗಳಾಗ್ಬೋದು, ಮತ್ತು ಎಮ್ ಎಲ್ ಸಿಗಳಾಗ್ಬೋದು, ಎಂ ಪಿಗಳಾಗ್ಬೋದು, ಇದ್ರ ಬಗ್ಗೆ ಸ್ವಲ್ಪ ಧ್ವನಿ ಎತ್ತಿ ದಯವಿಟ್ಟು ಶೀಘ್ರದಲ್ಲೇ ಎ ಪಿ ಎಮ್ ಸಿಗೆ ಜಾಗ ಅನುವು ಮಾಡಿಕೊಟ್ಟು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಎಲ್ಲ ಎಮ್ ಎಲ್ ಎ ಮತ್ತು ಎಮ್ ಎಲ್ ಸಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮತ್ತು ಉಸ್ತುವಾರಿ ಸಚಿವರು ಕೂಡ ಇದ್ರ ಕಡೆ ಗಮನ ಹರಿಸಿ ಶೀಘ್ರದಲ್ಲೇ ಎ ಪಿ ಎಮ್ ಸಿಗೆ ಹಸ್ತಾಂತರ ಮಾಡಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲ ರೈತ ಬಾಂಧವರು ಸರ್ಕಾರ ಮಟ್ಟಕ್ಕೆ ಮುಟ್ಟೋವರೆಗೂ ಶೇರ್ ಮಾಡ್ಬೇಕಂತ ಹೇಳ್ಬಿಟ್ಟು ಈ ರೈತರಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ.
ನೂರ ಎಪ್ಪತ್ತು, ನೂರ ಎಂಬತ್ತು, ನೂರ ತೊಂಬತ್ತು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು, ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತು ರೂಪಾಯಿ, ಐದು, ನೂರ ಐವತ್ತೈದು, ಐವತ್ತೈದು, ಅರವತ್ತು ರೂಪಾಯಿ, ನೂರ ಅರವತ್ತೈದು ರೂಪಾಯಿ, ನೂರ ಅರವತ್ತೈದು, ಅರವತ್ತೈದು, ಅರವತ್ತೈದು ರೂಪಾಯಿ, ನೂರ ಅರವತ್ತೈದು, ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ಎಪ್ಪತ್ತು, ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತೈದು, ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತೈದು, ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು, ಜಲ್ದಿ ಆತಾರೆ, ನೂರ ಎಪ್ಪತ್ತೈದು, ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತು, ಐವತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು, ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತೈದು, ನಲ್ವತ್ತು, ಇನ್ನೂರ ನಲ್ವತ್ತೈದು ರೂಪಾಯಿ, ಇನ್ನೂರ ಐವತ್ತು, ಇನ್ನೂರ ಐವತ್ತು, ಐವತ್ತು, ಐವತ್ತು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಐದು ರೂಪಾಯಿ, ಇನ್ನೂರ ಐದು, ಐದು ರೂಪಾಯಿ, ಇನ್ನೂರ ಐದು, ಏಯ್ ಆ ಇನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಇನ್ನೂರ ಹತ್ತು, ಹತ್ತು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ, ಮೂವತ್ತೈದು, ನೂರ ಮೂವತ್ತೈದು, ಮೂವತ್ತೈದು ರೂಪಾಯಿ, ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, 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 ನಲ್ವತ್ತು ರೂಪಾಯಿ, అరవై, డెబ్బై, డెబ్బై, ఎనభై, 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 తొంభై, తొంభై, నూరు, నూరు రూపాయలు, నూరు, నూర ఐదు రూపాయలు, నూర ఐదు, నూర ಹತ್ತು ರೂಪಾಯಿ, ನೂರ ಹದಿನೈದು ರೂಪಾಯಿ, ನೂರ ಇಪ್ಪತ್ತು, ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ಇಪ್ಪತ್ತೈದು, ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು.